ಕನ್ನಡದ ಬಿಗ್ ಬಾಸ್ಗೆ ಜ್ಯೋತಿ ರೈ ಅವರು ಬರಲಿದ್ದಾರೆ ಎಂಬ ಮಾತುಗಳು ಕೂಡ ಈಗ ಸೋಷಿಯಲ್ ಮೀಡಿಯಾ ವಲಯದಲ್ಲಿ ಕೇಳಿ ಬರುತ್ತಿದೆ. ಹಾಗಾದ್ರೆ ನಿಜಕ್ಕೂ ಕೂಡ ಜ್ಯೋತಿ ರೈ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ? ಬಿಗ್ ಬಾಸ್ ಸೀಸನ್ 11 ಬೇರೆ ಸ್ಟಾರ್ಟ್ ಆಗ್ತಿದೆ. ಸೊ ಇದು ಬಹಳಷ್ಟು ರೀತಿಯಲ್ಲಿ ಟ್ವಿಸ್ಟ್ ಆಗಿರ್ಬೋದು, ಎಲ್ಲವೂ ಕೂಡ ಇರುತ್ತೆ. ವಿಶೇಷವಾದಂತ ಮನೆ ಮತ್ತೆ ವಿಶೇಷವಾದಂತ ಕಂಟೆಸ್ಟೆಂಟ್ಸ್ ಗಳು. ಸೊ ಕೆಲವೊಂದಿಷ್ಟು ಕಂಟೆಸ್ಟೆಂಟ್ಸ್ ಗಳು ಈಗ ಬರ್ಬೋದು ಅಂತ ತುಂಬಾ ಜನ ಒಂದು ನಿರೀಕ್ಷಣೆ ಇಟ್ಕೊತಿದ್ದಾರೆ. ಒಂದು ಬಾಯಿ ಮಾತಿನ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಸ್ಪ್ರೆಡ್ ಆಗ್ತಾ ಇದೆ. ಅದೇ ರೀತಿ ಜ್ಯೋತಿ ರೈ ಅವರ ಹೆಸರು ಕೂಡ ಕೇಳಿ ಬರುತ್ತಿದ್ದು, ಜ್ಯೋತಿ ರೈ ಅವರು ಬರುವಂತಹ ಸಾಧ್ಯತೆ ಇದೆಯಾ? ನಿಜಕ್ಕೂ ಕೂಡ ಬರ್ತಾರ? ಬಂದ್ರೆ ಕೂಡ ಚೆನ್ನಾಗಿರುತ್ತೆ. ಎಷ್ಟು ಹೆಂಗಾಗಿ ಕಾಣಿಸ್ತಾ ಇದ್ದಾರೆ ನೋಡ್ತಾ ಇರ್ಬೋದು. ದೊಡ್ಡ ಮಗ ಇರೋದು ಜ್ಯೋತಿ ರೈಗೆ. ಸೊ ಅದಕ್ಕೆ ತೆಲುಗಿನಲ್ಲಿ ಬ್ಯುಸಿ ಆಗಿದ್ದಾರೆ, ಅಲ್ಲಿ ಹೈದರಾಬಾದ್ ನಲ್ಲಿ ಸೆಟ್ಲ್ ಆಗಿದ್ದಾರೆ. ಸೊ ತೆಲುಗು ಮೂಲದ ಒಬ್ರು ಡೈರೆಕ್ಟರ್ ಜೊತೆ ಕೂಡ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸೊ ಹೀಗಾಗಿ ಇವರು ಇಲ್ಲಿ ಬಂದು ಮಿಂಚಿದ್ರೆ ಯಾವ ರೀತಿ ಇರ್ಬೋದು, ಯಾವ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಕಂಗೊಳಿಸಬಹುದು ಅಂತ ತುಂಬಾ ಜನರಿಗೂ ಕೂಡ ನಿರೀಕ್ಷೆ. ಜೊತೆಗೆ ಯಾವ ಒಂದು ಹೀರೋಯಿನ್ಗೂ ಕೂಡ ಕಡಿಮೆ ಇಲ್ಲ. ಹೀರೋಯಿನ್ ಆಗಿಯೂ ಕೂಡ ತೆಲುಗಿನಲ್ಲಿ ನಡೆಸ್ತಾ ಇದ್ದಾರೆ. ಆದ್ರೆ ಕನ್ನಡದಲ್ಲಿ ಇವರು ಜಾಸ್ತಿ ಪೋಷಕ ಪಾತ್ರದಲ್ಲಿ ಹೆಚ್ಚಾಗಿ ಮಿಂಚಿದ್ದು. ಸೊ ಹೀಗಾಗಿ ಯಾವ ರೀತಿ ಇವರು ಬಿಗ್ ಬಾಸ್ ಮನೆ ಒಳಗಡೆ ಕಾಣಿಸ್ಕೋಬಹುದು, ಮತ್ತೆ ತುಂಬಾನೇ ಗ್ಲಾಮರಸ್ ಆಗಿದ್ದಾರೆ. ಮತ್ತೆ ಏಜ್ ನೋಡ್ತಾ ಇದ್ರೆ ಇವ್ರಿಗೆ ಅಷ್ಟೊಂದು ಏಜ್ ಆಗಿದೆ ಅಂತ ಅನ್ಸೋದಿಲ್ಲ. ಅಷ್ಟರ ಮಟ್ಟಿಗೆ ಹೆಂಗಾಗಿ ಕಾಣಿಸ್ತಾ ಇದ್ದಾರೆ. ವರ್ಕೌಟ್ ಆಗಿರ್ಬೋದು, ಫಿಟ್ನೆಸ್ ಫ್ರೀಕ್. ಸೊ ಅಷ್ಟರ ಮಟ್ಟಿಗೆ ಕಂಪ್ಲೀಟ್ ಆಗಿ ಡಯಟ್ ಮೇಂಟೈನ್ ಅನ್ನ ಮಾಡಿ ಕಂಪ್ಲೀಟ್ ಆಗಿ ಸುಂದರವಾಗಿ ಬಿಟ್ಟಿದ್ದಾರೆ ಅದ್ಭುತವಾದಂತ ನಟಿ ಜ್ಯೋತಿ ರೈ ಅವರು. ಸೊ ಅದಕ್ಕೋಸ್ಕರ ಕಾದು ನೋಡಬೇಕು ಯಾವ ರೀತಿ ಇವರು ಬಿಗ್ ಬಾಸ್ ಮನೆಗೆ ಅಕಸ್ಮಾತ್ ಬಂದ್ರೆ ಪಾಲ್ಗೊಳ್ತಾರೆ ಅಂತ. ಬಹುತೇಕರು ಅಂತ ಇದ್ದಾರೆ ಜ್ಯೋತಿ ರೈ ಅವರು ಬರುವಂತಹ ಸಾಧ್ಯತೆ ಇದೆ ಅಂತ. ಕಾದು ನೋಡೋಣ ಏನಾಗುತ್ತೆ ಅಂತ. ನಿಮ್ಗೆ ಅನ್ಸುತ್ತೆ ಜ್ಯೋತಿ ರೈ ಅವರು ಬಂದ್ರೆ ಖುಷಿ ಆಗುತ್ತೆ? ತಪ್ಪದೆ ಕಮೆಂಟ್ ಮಾಡಿ.